ಹಾಯ್ ಹಲೋ ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ Shashi P C S YouTube channel. ವೀಕ್ಷಕರೇ, ಇವತ್ತು ದಿನ ಶ್ರೀ ಕ್ಷೇತ್ರ ದುರ್ಗಾಸ್ಥಳ ದುರ್ಗಾ ಪರಮೇಶ್ವರಿ ಗಂಗಾಮಾತೆ ದುರ್ಗಾಮಾತೆಯ ಒಂದು ಸನ್ನಿಧಾನದಲ್ಲಿ ಅತ್ಯಂತ ಚಮತ್ಕಾರಿ ಪವಾಡಗಳು ಹಾಗೂ ಅಲ್ಲಿನ ಒಂದು ಪ್ರಾಮುಖ್ಯತೆ, ದೇವಸ್ಥಾನದ ಸ್ಥಳದಲ್ಲಿ ನಡೆಯುವಂತಹ ಅತ್ಯದ್ಭುತವಾದಂತಹ ಒಂದು ಭಕ್ತಾದಿಗಳ ಬಾಯಲ್ಲಿ ನೋಡ್ಕೊಂಬರೋಣ ವೀಕ್ಷಕರೇ. ಈ ಒಂದು ಕ್ಷೇತ್ರಕ್ಕೆ ಬಂದಂತಹ ಭಕ್ತಾದಿಗಳು, ಒಳಿತನ್ನು ಕಂಡಂತಹ ಭಕ್ತಾದಿಗಳು ತಮ್ಮ ಅನಿಸಿಕೆಗಳನ್ನು ಪ್ರತಿ ಒಂದು ವಿಡಿಯೋದಲ್ಲೂ ಸಹಿತ ವ್ಯಕ್ತಪಡಿಸಿದ್ದಾರೆ. ನೀವು ನೋಡ್ತಾ ಇರ್ಬೋದು, ಈ ಒಂದು ಕ್ಷೇತ್ರಕ್ಕೆ ಒಬ್ಬ ಅಜ್ಜಿ ದೇವಸ್ಥಾನದ ಸುತ್ತ ಸ್ವಚ್ಛತೆ ಮಾಡ್ತಾ ಇದ್ದಾರೆ. ಆ ಒಂದು ಕಷ್ಟಕ್ಕೆ ಒಂದು ಪ್ರತಿಫಲ ಅನ್ನೋದಕ್ಕೆ ಒಂದು ಉದಾಹರಣೆ ವೀಕ್ಷಕರೇ. ಅದೇ ರೀತಿಯಾಗಿ ಈ ಒಂದು ವಿಡಿಯೋದಲ್ಲಿ ಒಬ್ಬ ಭಕ್ತಾದಿ ದೇವಸ್ಥಾನಕ್ಕೆ ಕೊಡುವಂತಹ ಒಂದು ಹರಕೆಯನ್ನು ಕೊಡದೆ ತದನಂತರ ಕೊಡೋಣ ಎಂಬುದರ ಬಗ್ಗೆ ಮನೆಗೆ ಹೋಗಿ ಮರಳಿ ಬಂದು ಆ ಒಂದು ಹರಕೆಯನ್ನು ಕೊಟ್ಟಿರುವಂತಹ ದೃಶ್ಯಾವಳಿಗಳನ್ನು ನಮ್ಮ ಒಂದು ಯೂಟ್ಯೂಬ್ ಚಾನಲ್ನಲ್ಲಿ ಪ್ರಸಾರ ಮಾಡ್ತಾ ಇದ್ದೇವೆ. ಯಾರೆಲ್ಲ ನಮ್ಮ ಯೂಟ್ಯೂಬ್ ಚಾನಲನ್ನು ಇದೇ ಪ್ರಥಮ ಬಾರಿಗೆ ನೋಡ್ತಿರೋರು ಸಂಪೂರ್ಣವಾದಂತಹ ವಿಡಿಯೋ ವೀಕ್ಷಿಸಿ, ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ವೀಕ್ಷಕರೇ, ಇಲ್ಲೊಬ್ಬ ಭಕ್ತಾದಿ ದೇವಸ್ಥಾನಕ್ಕೆ ಕೊಡುವಂತಹ ಹರಕೆಯನ್ನು ಕೊಡದೆ ಮನೆಗೆ ಹೋದಂತಹ ಒಂದು ಸಂದರ್ಭವನ್ನು ನಮ್ಮ ಒಂದು ಯೂಟ್ಯೂಬ್ ಚಾನಲಲ್ಲಿ ವ್ಯಕ್ತಪಡಿಸಿದ್ದಾರೆ. ಆ ಒಂದು ಭಕ್ತಾದಿ ಆಗಿರುವಂತಹ ಪ ಪ್ರತ್ಯಕ್ಷಕ್ಕೆ ಪ್ರಾಮುಖ್ಯತೆ ಹಾಗೂ ದೇವರ ದೇವಿಯ ಒಂದು ಪವಾಡನ ಹಂಚ್ಕೊಂಡಿದ್ದಾರೆ ವೀಕ್ಷಕರೇ. ಆ ಒಂದು ಹಂಚ್ಕೊಂಡಂತಹ ಅನುಭವಗಳನ್ನು ನಿಮ್ಮ ಮುಂದೆ ಪ್ರಸಾರ ಮಾಡ್ತಾ ಇದ್ದೀನಿ ನಮ್ಮ ಒಂದು ಯೂಟ್ಯೂಬ್ ಚಾನಲ್ ಮುಖಾಂತರ. ವೀಕ್ಷಕರೇ, ಇಲ್ಲಿನ ಒಂದು ಗುರುಗಳು ಬಂದಂತಹ ಭಕ್ತಾದಿಗಳಿಗೆ ಆಶೀರ್ವಾದ, ತೀರ್ಥ, ತಾಯ್ತ ಕೊಟ್ಟು ಒಳಿತನ್ನು ಕೊಂಡಿರುವಂತಹ ಭಕ್ತಾದಿಗಳ ಮಧ್ಯೆ ಸಾಮಾನ್ಯ ಪ್ರಜೆಯಂತೆ ಬೆರೆತಿರುವಂತಹ ಒಂದು ಸಂಸ್ಥಾಪಕರು ನೋಡ್ತಾ ಇದ್ದೀರಿ ವೀಕ್ಷಕರೇ. ಬನ್ನಿ, ಆ ಒಂದು ಸುಂದರ ಕ್ಷಣಗಳನ್ನು ನೋಡ್ಕೊಂಡು ಬರೋಣ ವೀಕ್ಷಕರೇ.
ನಾನು ತುರುವೇಕೆರೆಯಿಂದ ಬಂದಿದ್ದೀನಿ. ನಾನು ನಿನ್ನೆ ಒಂದು ಒಂದು ಹದಿನೈದು ದಿವಸ ಹಿಂದೆ ಒಂದು ಏನೋ ಒಂದು ಅಂಚೆ ಇನ್ಸಿಡೆಂಟ್ ನಡೆದಿತ್ತು.
ಹ್ಞೂ
ಅದನ್ನು ನಾನು ದೇವ್ರಿಗೆ ಬೇಡ್ಕೊಂಡಿದ್ದೆ. ಬೇಡ್ಕೊಂಡಾದ್ಮೇಲೆ ಅದು ಸಕ್ಸಸ್ ಆಯಿತು. ನಾನು ನಿನ್ನೆ ಬಂದು ಕಾಯಿ ಹಣ್ಣು ಕಾಯಿ ಮಾಡಿಸ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಬಂದೆ. ಬಂದುಬಿಟ್ಟು ದರ್ಶನ ತೊಗೊಂಡೆ, ತಿಂಡಿನೂ ಮಾಡಿದೆ. ಮಾಡಿಬಿಟ್ಟು ಕಾರ್ ಸ್ಟಾರ್ಟ್ ಮಾಡಿದೆ. ಹೋಗಿ ಕಾರ್ ಸ್ಟಾರ್ಟ್ ಮಾಡಿ ಏನೋ ಒಂದು ಸಿಂಟಮ್ಸ್ ಗೊತ್ತಾಯಿತು. ಅಂದರೆ ನಾನು ಹರಕೆ ಹೊತ್ತಿದ್ನಲ್ಲ, ಅದನ್ನು ನನ್ನ ತಲೆ ಒಳಗೆ ಹೋಯ್ತು.
ನೆನಪು ಮಾಡಕ್ಕೆ. ಹ್ಞೂ
ಇದು ಮಾಡಬೇಕಾಯ್ತು, ನೆಕ್ಸ್ಟ್ ಟೈಮ್ ಬಂದಾಗ ಬಿಡು ಮಾಡ್ಕೊಂಡು ಹೋಗೋಣ ಅಂತ ಹೇಳ್ಬಿಟ್ಟು ನಾನು ಹೋದೆ.
ನೆಗ್ಲೆಕ್ಟ್ ಮಾಡಿದೆ.
ನೆಗ್ಲೆಕ್ಟ್ ಮಾಡಿದೆ.
ಹ್ಞೂ
ಕಾರು ಸ್ಟಾರ್ಟ್ ಆಯಿತು. ಆದರೂ ಒಂಥರ ಏನೋ ನನಗೆ ಒಂಥರ ನೀರು ನೀರು ಕುಡಿದೆ. ಅಲ್ಲಿ ಕಾರ್ ಆಫ್ ಮಾಡಿಬಿಟ್ಟು ನೀರು ಕುಡಿದು ಈ ಕಡೆ ಹಿಂಗೆ ಉಗುಳ್ತಾ ಇದ್ದೀನಿ, ನೀರು ಸೈಡ್ ಹೋಗ್ತಾ ಇದೆ. ನಾನು ಯಾವಾಗಲೂ ಸ್ಟ್ರೈಟ್ ಹೋಗೋದು, ಅದು ಸ್ಟ್ರೈಟ್ ಹೋಗ್ತಾ ಇದೆ.
ಹ್ಞೂ
ಯಾಕೆ ಏನೋ ಸಿಂಪ್ಟಮ್ಸ್ ಗೊತ್ತಾಗ್ತಾ ಇದೆ ನನಗೆ ಅಂತ ಹೇಳ್ಬಿಟ್ಟು ನಾನು ಅಂದ್ಕೊಂಡೆ.
ಹ್ಞೂ
ಆದರೂ ಹೋಗಿ ಮನೆಗೆ ಮನೆಗೆ ಹೋಗ್ಬಿಟ್ಟು ನೋಡಿದೆ, ಇನ್ನು ಜಾಸ್ತಿನೇ ಆಯಿತು.
ಹ್ಞೂ
ಈಗ ನೋಡಿರಿ, ಈಗ ನಾನು ಈಗ ಮಾತಾಡ್ತಾ ಇದ್ದೀನಿ, ಇದು ತುಟಿ ಒಂಥರ ಈ ಕಡೆ ಹಿಂಗೆ ಸೈಡ್ ಸೈಡ್ ಹೋಗ್ತಾ ಇದೆ.
ಹ್ಞೂ ಹ್ಞೂ ಹ್ಞೂ
ಅದಕ್ಕೆ ನನಗೆ ಭಾಳ ಇದಾಯಿತು. ಅದಕ್ಕೆ ನಾನು ದೇವ್ರದ್ದು ಅಂತ ಹೇಳ್ಬಿಟ್ಟು ನಾನು ಹರಕೆ ತೀರ್ಸಿಲ್ಲ ಅಂತ ಹೇಳ್ಬಿಟ್ಟು ನಾನೀಗ ಬಂದ್ಬಿಟ್ಟು ನಾನು ಹರಕೆ ತೀರಿಸಿ ಹೋಗ್ತಾ ಇದ್ದೇನೆ.
ಸೊ ಇಲ್ಲಿ ಇಲ್ಲಿ ಬಂದು ಜಂಬ ಮಾಡಿ ಅಹಂಕಾರ ಮಾಡಿದ್ರೆ ಏನಾಗುತ್ತೆ ಅಂತ ನಿಂಗೆ ಅನುಭವ ಐತೆ?
ಪಕ್ಕ ಜಂಬ ಮಾಡಬಾರ್ದು, ನಾವು ನಂಬಿದರೆ ಗ್ಯಾರಂಟಿ ನಮಗೆ ಪ್ರತಿಫಲ ಸಿಕ್ಕೇ ಸಿಗುತ್ತೆ.
ಹ್ಞೂ ಹ್ಞೂ
ಉದಾಹರಣೆ ನಾನೇ ನನ್ನ ನಿನ್ನೆ ಅಂದ್ಕೊಂಡೆ, ನಾನು ಇಲ್ಲೇ ಇಲ್ಲೇ ನನಗೆ ಸಿಂಪ್ಟಮ್ಸ್ ಗೊತ್ತಾಯಿತು, ಆದರೂ ನನಗೆ ಇರಲಿ ಬಿಡು ಅಂತೇಳಿ ಹೋಗಿದ್ದೆ ತಪ್ಪಾಯಿತು.
ಆಯ್ತು, ಇವತ್ತು ಬಂದಿತ್ತಮ್ಮ ನಿನ್ನ ತಪ್ಪನ್ನ ದೇವ್ರ ತಪ್ಪು ಅಂತ ಬಂದಾಗ ನಿನ್ನ ನೀನು ಕ್ಷಮಿಸುತ್ತೆ. ಯಾಕಂದ್ರೆ ಅವ್ರ ತಪ್ಪನ್ನ ಅವ್ರು ತಿದ್ಕೋಬೇಕು.
ಹೌದು,
ನಿನಗೆ ನಾನು ತೀರ್ಥ ಕೊಡ್ತೀನಿ, ಏನಾಗಲ್ಲ, ನಾರ್ಮಲ್ ಹಂಗೆ ಆಗ್ತೀಯಾ ಅಂದ್ಕೊಂಡಾಗ ದಯವಿಟ್ಟು ಬಂದು ದಯವಿಟ್ಟು ಯಾವ ದೇವರು ಮರಿ ಕಡೆಯಿಂದಲ್ಲ ಅಂದ್ಕೊಂಡಾಗ ಬಂದು ಜಂಬ ಮಾಡಬಾರ್ದು.
ಹ್ಞೂ
ಅಥವಾ ಹೇಳೋ ಒಂದ್ಸರಿ ನೋಡಿ ಕಾಣ್ತೀರಾ?
ಆಯಿತು.
ಕುಡ್ಸ್ರಿ ಕುಡ್ಸಿ, ನೀವು ಕೆಲಸ ಮಾಡಿ.
ಅಮ್ಮ ನಮಸ್ಕಾರ ಅಮ್ಮ. ಖಂಡಿತ ಕಸವಡೆ ಪುಣ್ಯದ್ಗೀತಿ ನೀನು. ಆಯ್ತಮ್ಮ,
ಅದು ಕಾರ್ಯ ಅಂದ್ರೆ ದೇವಸ್ಥಾನದಲ್ಲಿ ಕಾರ್ಯ ಅಂದ್ರೆ ಇದು.
ಕೊಡ್ತಾರೆ ಕೊಡ್ತಾರೆ, ಇಲ್ಲ ಇಲ್ಲ ಒಂದು ಅಂತ ಕೊಡಲೇ, ದುಡ್ಡು ಬೇಡ ಅಮರೇಶ್. ಮಮ್ಮಿ ದುಡ್ಡು ಬೇಡ ಮಮ್ಮಿ, ಇದು
ಏನಪ್ಪ ಹೆಸರು ಮಾಡ್ಬಿಟ್ಟಲ್ಲಪ್ಪ.
ಅಲ್ಲ ಕಸ ಹೊಡಿತಾ ನಾವು ಪುಣ್ಯ ಮಾಮೂಲಿ ಹೊಡ್ಕೊಳ್ರಿ. ಎಲ್ಲ ಬಂದು ಆಜ್ಞೆ ಮಾಡ್ತಾರೆ, ನೀವು ಕಸ ಹೊಡೆದ್ರೆ ಪುಣ್ಯ.
ಇಲ್ಲಮ್ಮ, ಎಲ್ಲಮ್ಮ ಎಲ್ಲೋದ್ರು ಅಲ್ಲೇ ಬರ್ತಿರಲ್ಲ, ಇರ್ರಪ್ಪ ಒಂದ್ ನಿಮಿಷ, ಎಲ್ಲ ಅಲ್ಲೇ ಇರಿ, ನಿಂತಿರೋ ಜಾಗದಲ್ಲೇ ಇರ್ರಿ, ಅಲ್ಲೇ ಬರ್ತಾರೆ, ಅಲ್ಲೇ ಬಂದು ನಿಂತ್ಕೊಂಡ್ರೆ.
ಇವರೆಲ್ಲ ಆಜ್ಞೆ ನೋಡಿ ನೋಡಿ ಇವರೆಲ್ಲ ಆಜ್ಞೆ ಮಾಡೋರು ನನಗೆ ಎಲ್ಲ. ನೋಡಿ, ನಾನು ಇವ್ರ ಮೇಲೆ ಕಷ್ಟ ಎಲ್ಲ ಆಜ್ಞೆ ಮಾಡ್ತಾರೆ. ನೀವು ಕಸ ಹೊಡೆಯರೆ ಪುಣ್ಯಾತ್ಮರು, ದಾನ ಮಾಡಿದ್ರೆ ಪುಣ್ಯಾತ್ಮರು. ಎಲ್ಲ ಬಂದು ನೋಡಿ, ಎಲ್ಲ ನೋಡಿ ನೋಡಿ ಹೆಂಗತ್ತ ನೋಡಿ. ನಿಂಗೆ ನಾನು ಮುದ್ದು ಮಾಡ್ತೀನಿ ಒಮ್ಮೆ ಅರ್ಜೆಂಟು. ಹ್ಞೂ ಕಾಲು ನೋವು ತಿಳ್ಕೊಬೇಕು ನನಗೆ, ಕಾಲು ನೋವು ತಿಕ್ಬೇಕಂತ ನನಗೆ.